ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾವರ್ದ ಮಲ್ಲರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದ ನಾವರ್ದ ಮಲ್ಲರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಮೂರನೇ ನಂಬರ್ದ ನಾವರ್ದ ಮಲ್ಲರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎ, ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಬಿ, ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಸಿ ಇರ್ಲು ಕರೆಕ್ಟ್ ಜಾತನಲ್ಲಿ. ಒಂದು ದಶಕದ ಕಂಬಳ ಕ್ಷೇತ್ರದ ನಾವರ್ದ ಮಲ್ಲ ವಿಭಾಗದ ಪುದರ್ ಬಡೇನೇರ್ಲು. ಸತತ ಆಜಿ ವರ್ಷ ಸರಣಿ ಶ್ರೇಷ್ಠ ಬಹುಮಾನ ಪಡೆಯ ಕಂಬಳದ ಕೂಟೋಡು ನಾವೆರ್ದ ಮಲ್ಲ ವಿಭಾಗದ ನಾವೆರ್ದ ಇಲ್ಲಿ ವಿಭಾಗದ ನಿರಂತರ ಪಾಲ್ ಪಡೆವನ ಜೊತೆ ಕರಿನ ವರ್ಷದ ಅತ್ಯಂತ ಹೆಚ್ಚು ಬಹುಮಾನ ಪಡೆಯ ಇರುತ್ತೆ ಯಜಮಾನರು.
ರತ್ನಕುಮಾರ್
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾವೆರ್ದ ಮಲ್ಲರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದ ನಾವೆರ್ದ ಮಲ್ಲರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಮೂರನೇ ನಂಬರ್ದ ನಾವೆರ್ದ ಮಲ್ಲರ್ಲು ಕರೆಕ್ಟ್ ಜಾತನಲ್ಲಿ.
ಮಾತ ಮತ್ತೊಂದು ಈ ಕಂಬಳ ಯಶಸ್ವಿ ಅದು ಪೂರ್ಣ ರೀತಿಯಲ್ಲಿ ಯಶಸ್ವಿ ಆವಡ್.
ಸತೀಶ್ ಶೆಟ್ಟರ್ನ ಎರಡು ನಂಬರ್ದ ನಾವರ್ದ ಮಲ್ಲ ಚಾನ್ಸ್ ತರ್ಲು.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾಯರದ ಮಲ್ಲ ಎರಡನೇ ನಂಬರ್ ತೆರಲು. ವೀರ ಕರೆಟ್ ಬರಂದಪ್ಪನ ಬೋಳದ ಗುತ್ತು ಬೋಳದ ಗುತ್ತು ಬೋಳದ ಗುತ್ತು ಬಿ 12:47, 12.47. ಎರಡನೇ ನಂಬರ್ ತೆರಲು. ವೀರ ಕರೆಟ್ ಬರಂದಪ್ಪನ ಬೋಳದ ಗುತ್ತು ಬೋಳದ ಗುತ್ತು ಬೋಳದ ಗುತ್ತು ಬಿ 12:47, 12.47.
ಪುತ್ತೂರು ತಿಂಗಳಾಡಿ ಲೋಹಿತ್ ಬಂಗೇರನ ನಾವರ್ದ ಮಲ್ಲ ಚಾನ್ಸ್ ತರ್ಲು.
ನಾವೆರ್ದ ಮಲ್ಲರ್ಲು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾವೆರ್ದ ಮಲ್ಲರ್ಲು ಕರೆಕ್ಟ್ ಜಾತನಲ್ಲ. ಕಮಲ ಕ್ಷೇತ್ರದ ಒಂದು 25 ವರ್ಷದ ಮಿತ್ತೆ ಕೂಟೋಡು ಪಾಲ್ ಪಡೆವನಾಗಲು ಆನೆ ದಿನ ಮಾಂಕು ಭಂಡಾರನ ಬುಧರ್ಡ ಜೂನಿಯರ್ ದಿರ್ಲಿನ ಪ್ರಾರಂಭ ಮಾಡ್ತದೆ. ಅನಂತರ ನಾವೆರ್ದ ಮಲ್ಲ ವಿಭಾಗ ಈ ಸರಣಿ ಶ್ರೇಷ್ಠ ಬಹುಮಾನ ಎಂಜಿನ ಉಂಡು. ಆ ಪ್ರಾರಂಭದ ವರ್ಷ ಸುರೂತ ವರ್ಷ ನಾವರ್ದ ಮಲ್ಲ ವಿಭಾಗದ ಸರಣಿ ಶ್ರೇಷ್ಠ ಪಡೆಯಿನಾರು ಮಾಂಕು ಭಂಡಾರ. ಇನಿ ಬೆಳ್ಳಿಪ್ಪಾಡಿ ಕೇಶವ ಮಾಂಕು ಭಂಡಾರನ ನಾವರ್ದ ಮಲ್ಲರ್ಲು ಕರೆಕ್ಟ್ ಜಾತನಲ್ಲ.
ವಾಮದ ಪದವು. ವಾಮದ ಪದವು ದಂಬೆದಾರು ಜಯಶೆಟ್ಟನ ನಾಯರ್ದ ಮಲ್ಲ.
ವಾಮದ ಪದವು ದಂಬೆದಾರು ಜಯಶೆಟ್ಟನ ನಾವರ್ದ ಮಲ್ಲರು.
ಹಲೋ.
ಓ ಓ ಓ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾವರ್ದ ಮಲ್ಲ ಒಂಜಿನ ನಂಬರ್ದ ಚಾನ್ಸ್ ತರ್ಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾಯರದ ಮಲ್ಲ ಚಾನ್ಸರ್ ವೀರ ಕರೆಟ್ ಬರನುಪನ ಬೆಳ್ಳಿಪ್ಪಾಡಿ ಕೈಪ ಬಿ ಎ 11.81, 11.81.
ಎ ಬಾಡ ಪೂಜಾರನ ನಾವರದ ಮಲ್ಲ ಚಾನ್ಸ್ ತರ್ಲು.
ಇರುವೈಲು ಪಾಣಿಲ ಬಾಡ ಪೂಜಾರನ ನಾಯರದ ಮಲ್ಲ ಚಾನ್ಸ್ ತರ್ಲು. ವೀರ ಕರೆಕ್ಟ್ ಬರೋದು ಪುನಃ ಇರುವೈಲು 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 ಪಾಣಿಲ 12:41, 12.41.
ಇರುವೈಲು ಪಾಣಿಲ ಬಾಡ ಪೂಜಾರ ನಾಡ್ದ ಮಲ್ಲೆರ್ಲು. ಇರುವೈಲು ಪಾಣಿಲ ಬಾಡ ಪೂಜಾರ ನಾಡ್ದ ಮಲ್ಲೆರ್ಲು. ಇರುವೈಲು ಪಾಣಿಲ ಬಾಡ ಪೂಜಾರನ.
ನೂದಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆರ ನಾಯರ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು. ವಿಕ್ರಮ ಕರೆಕ್ಟ್ ಬರೋದು ಪುನಃ ನೂದಿಪಾಡಿ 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 ಎ 12:40.
ನಕ್ರೆ ಮಹೋದರ ನಿವಾಸ ಇಶಾನಿ ತುಕ್ಕ ಭಂಡಾರೇನ ನಾಡ್ದ ಮಲ್ಲ ಚಾನ್ಸ್.
ನಕ್ರೆ ಮಹೋದರ ನಿವಾಸ ಇಶಾನಿ ತುಕ್ರ ಭಂಡಾರನ ನಾಮದ ಮಲ್ಲರ್ಲು. ನಕ್ರೆ ಮಹೋದರ ನಿವಾಸ ಇಶಾನಿ ತುಕ್ರ ಭಂಡಾರನ 11:97, 11:97.
ಬಾರಿ ಪಡ್ತಾನೆ ಕೊಡ್ತಾರೆ. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ರಡ ನಂಬರ್ದ ನಾವರ್ದ ಮಲ್ಲ ಚಾನ್ಸ್ ತರಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾಯರದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು. ವಿಕ್ರಮ ಕರೆಕ್ಟ್ ಬರೋದು ಪುನಃ ಬೆಳ್ಳಿಪ್ಪಾಡಿ ಕೈಪ ಬಿ 11:83, 11.83.
ಪುತ್ತೂರು ತಿಂಗಳಾಡಿ ಲೋಹಿತ್ ಬಂಗೇರನ ನವರದ ಮಲ್ಲ ಚಾನ್ಸ್ ತರಲು. ವಿಕ್ರಮ ಕರೆಕ್ಟ್. ಬೋಳದ ಗುತ್ತು ಸತೀಶ್ ಶೆಟ್ರನ ರಡ ನಂಬರ್ ಬರ್ತಾರೆ. ಬೋಳದ ಗುತ್ತು ಸತೀಶ್ ಶೆಟ್ರನ ರಡ ನಂಬರ್ದ ನಾವರದ ಮಲ್ಲ ಚಾನ್ಸ್ ತರಲು.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾಯರದ ಮಲ್ಲ. ಶಿಬರೂರು
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನಾವರದ ಮಲ್ಲ ಚಾನ್ಸ್ ತರಲು.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು. ವೀರ ಕರೆಕ್ಟ್ ಬರೋದು ಪುನಃ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ 11:90, 11.90.
ಹೊಸ್ಮಾರು ಸುರೇಶ್ ರತ್ನ ಸದಾಶಿವ ಶೆಟ್ಟರ್ಗಳ ಕೆಂತಲೆ ಪ್ರೀತಂ ಪ್ರವೀಣ್ ಡಿಕೋಸ್ತರಿಗಳ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆರ್ನ ರಡ ನಂಬರ್ದರಿಗಳ ಪುತ್ತೂರು ತಿಂಗಳಾಡಿ ಲೋಹಿತ್ ಬಂಗರ್ರಿಗಳ ಮಾಣಿಗುತ್ತು ಪ್ರಸನ್ನ ರಘುರಾಮನಾಯ್ಕರ್ನ ರಡ ನಂಬರ್ದರಿಗಳ ವೇಣೂರು ಗುಂಡೂರಿ ವಾಮಾಜೆ ಜ್ಞಾನೇಶ್ ರಮೇಶ್ ಪೂಜಾರಿಗಳ ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರಿಗಳ ಬಂಗಾಡಿ ಮನ್ನಡ್ಕ ಶೈಲೇಶ್ ಗೌಡರಿಗಳ ಬೆಳುವಾಯಿ ಕಣ್ಣಿಗೆ ಬಾಳಿಕೆ ಮನೆ ರತ್ನಾಕರ ಶೆಟ್ಟರ್ಗಳ ಮಾಣಿಗುತ್ತು ಪ್ರಸನ್ನ ರಘುರಾಮನಾಯ್ಕರ್ನ ಒಂದನೇ ನಂಬರ್ದಲ್ಲಿಗಳ ಕಕ್ಕೆಬದ ಪೆರಂಗಾಲು ಬಾಬು ತನಿಯಪ್ಪ ಗೌಡರಿಗಳ ನಾರ್ಯಗುತ್ತು ಬೋಲಿಯಾರ ಸಂತೋಷ್ ಕುಮಾರ್ ರೇಖಲೆಗಳ ಕಾರ್ಕಳ ನೆಕ್ಲಾದಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟೆ ಅಂಟಗಳ ಬೆಳ್ಳಾರ ಕುಂಟಮನ ಗೊತ್ತು ಪ್ರಮೋದ್ ಸುರೇಶ್ ಶೆಟ್ಟರ್ಗಳ ಬಳ್ಳಮಂಜ ಕಾರಂದೂರು ಹೊಸಮನೆ ಶ್ರೀಮತಿ ಪುಷ್ಪಾ ಕೆ ಪದ್ಮನಾಭ ಕುಲಾಲ್ರೆಗಳ ಸಿದ್ದಕಟ್ಟಪಡಂಬ ಹೊಸಮನೆ ಸರೋಜಿನಿ ಸಂಜೀವ ಶೆಟ್ಟರ್ನ ರಡ ನಂಬರ್ದಲ್ಲಿಗಳ ಮುಗ್ಗದೈಪಲ ಪ್ರಶಾಂತ ವೆಂಕಪ್ಪ ಪೂಜಾರಿಗಳ ಪದವು ದಂಬೆದಾರು ಜಯಶೆಟ್ಟರ್ಗಳ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಮೂಜನೇ ನಂಬರ್ದಲೆಗಳ ಸಿದ್ದಕಟ್ಟ ಪಡಂಬ ಹೊಸಬನೆ ಸರೋಜಿನಿ ಸಂಜೀವ ಶೆಟ್ಟರ್ನ ಒಂದನೇ ನಂಬರ್ದಲೆಗಳ ಇರುವೈಲು ಪಾಣಿಲ ಬಾಳ ಪೂಜಾರಿಗಳ ಉಡುಪಿ ಹಿರೇಭಟ್ಟ ಪಟ್ಲ ಯಶೋಧ ವಾಸುದೇವ ಭಟ್ರೆಗಳ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಒಂದನೇ ನಂಬರ್ದಲೆಗಳ ಪಿತ್ರೋಡಿ ಕಲಾಯಬೈಲು ಚೇತನ್ ಸುವರ್ಣರೆಗಳ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ ನಂಬರ್ದಲೆಗಳ ನಾರಾಯಣ ಗುತ್ತು ವಿಜೇಶ್ ವೇಣುಗೋಪಾಲ್ ನಾಯಕರೆಗಳ ಮಾಣಿಗುತ್ತು ಪ್ರಸನ್ನ ರಘುರಾಮ ನಾಯಕರನ್ನ ಮೂಜನೇ ನಂಬರ್ದಲೆಗಳ ಬಾರಿಯ ಬಲ್ಲಿ ದೊಡ್ಡ ಗುತ್ತೆಂಡ ಪರಮೇಶ್ವರ ಲಂಬಯ್ಯಗೌಡರೆಗಳ ನಾವರದ ಮಲ್ಲರನ್ನ ಕರೆದ ಪರ ಈ ತಾರೀಕು ಬರರು.
31ನೇ ಸಾಲದಕ್ಕೂ 25ನೇ ಸಾಲದು.
ಬೆಳ್ಳಾರ ಕುಂಟಿಪಣಿ ಗೊತ್ತು ಪ್ರಮೋದ್ ಸುರೇಶ್ ಶೆಟ್ಟರ್ನ ನಾವರದ ಮಲ್ಲ ಚಾನ್ಸ್ ತರಲು.
ಬೆಳ್ಳಾರೆ ಕುಂಟಪಣಿ ಗೊತ್ತು ಪ್ರಮೋದ್.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾವರದ ಮಲ್ಲ ಚಾನ್ಸ್ ತರಲು.
ವಿಕ್ರಮ ಕರೆಕ್ಟ್ 13-15.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾವರದ
ಬೋಳದ ಗುತ್ತು, ಬೋಳದ ಗುತ್ತು ಎ 11-9, 11.